ನಮಸ್ಕಾರ, ನಾನು ಪೃಥ್ವಿರಾಜ್ ಹಾನಹಳ್ಳಿ. ಕೊರೋನಾ ಜೊತೆ ಮಹಾಮಳೆ, ಪ್ರಕೃತಿ ಮುನಿಸಿಗೆ ರಾಜ್ಯ ತತ್ತರ. ಎತ್ತ ನೋಡಿದ್ರು ನೀರು ನೀರು, ಮನೆ ಮಠ ದೇಗುಲ ಜಲಮಯ. ರಾಜ್ಯದಲ್ಲಿ ಮಳೆ ಆರ್ಭಟ ಶುರುವಾಗಿದೆ. ಅದರಲ್ಲೂ ಕೊಡಗಿನ ತಲಕಾವೇರಿಯಲ್ಲಿ ಭೂಕುಸಿತ ಪ್ರಕರಣಗಳು ವರದಿ ಆಗ್ತಾ ಇರುವಂತದ್ದು. ಈಗ ಅಪಾಯಕ್ಕೆ ದೂಡಿತ ಭಾವನಾತ್ಮಕ ಸಂಬಂಧ ಅನ್ನೋದು ಈಗ ಪ್ರಶ್ನೆ ಎದ್ದಿರುವಂತದ್ದು. ಯಾಕೆ ಹೇಳ್ತಾ ಇದ್ದೀವಿ ಅಂದ್ರೆ, ಈಗ ಕಣ್ಮರೆ ಆಗಿದ್ದಾರೆ, ಯಾವ ಕಾರಣಕ್ಕೆ ಅಂತ ನೋಡುವಂತ ಸಂದರ್ಭದಲ್ಲಿ ರೀಸನ್ ಸಿಗ್ತಾ ಇದೆ. ಅಪಾಯಕ್ಕೆ ದೂಡ್ತಾ ಆ ಒಂದು ಭಾವನಾತ್ಮಕ ಸಂಬಂಧ. ಮನೆಯನ್ನ ತೊರೆಲಿಕ್ಕೆ ನಿರಾಕರಿಸಿದ್ರು ಅರ್ಚಕನ ಕುಟುಂಬದವರು, ಈಗ ಕಣ್ಮರೆಯಾಗಿದ್ದಾರೆ. ಯಾವ ಕಾರಣ ಭಾವನಾತ್ಮಕ ಸಂಬಂಧ ಅಂದ್ರೆ, ಹುಟ್ಟಿ ಬೆಳೆದಿದ್ದಂತ ಮನೆ ಅದು, ಅದನ್ನ ತೊರಲಿಕ್ಕೆ ಅವರಿಗೆ ಇಷ್ಟ ಆಗಿಲ್ಲ. ನಾವ್ ಇಲ್ಲೇ ಇರ್ತೀವಿ, ಏನಾದ್ರೂ ಆಗ್ಲಿ ಅನ್ನುವ ರೀತಿಯಲ್ಲಿ ಇದ್ರಂತೆ. ಒಂದು ವಾರದ ಹಿಂದೆನೆ ಸ್ಥಳಾಂತರಕ್ಕೆ ಸೂಚನೆಯನ್ನ ನೀಡಲಾಗಿತ್ತು. ಸುರಕ್ಷಿತ ಸ್ಥಳಕ್ಕೆ ತೆರಳುವಂತೆ ಸೂಚಿಸಿತ್ತು ಜಿಲ್ಲಾಡಳಿತ. ಯಾಕೆಂದ್ರೆ ಗುಡ್ಡಗಾಡು ಪ್ರದೇಶ ಆಗಿರುವಂತ ಹಿನ್ನೆಲೆಯಲ್ಲಿ ಮಳೆ ಬಂದಂತ ಸಂದರ್ಭದಲ್ಲಿ ಅಪಾಯ ಕಟ್ಟಿಟ್ಟ ಬುತ್ತಿ ಆ ಜಾಗದಲ್ಲಿ ಇದ್ರೆ ದಯವಿಟ್ಟು ಸ್ಥಳಾಂತರ ಆಗಿ ಅಂತ ಮನವಿಯನ್ನ ಮಾಡ್ಕೊಂಡಿದ್ರಂತೆ. ಆದ್ರೂ ಕೂಡ ನಕಾರವನ್ನ ವ್ಯಕ್ತಪಡಿಸಿದ್ರು. ನಿನ್ನೆ ಸಂಜೆಯೂ ಅಲ್ಲಿಂದ ಬರುವಂತೆ ಹೇಳಿದ್ರಂತೆ. ಸ್ಥಳೀಯರು ಕೂಡ ಹೇಳಿದ್ದಾರೆ, ಬಂದ್ಬಿಡಿ ಪ್ಲೀಸ್, ಜೀವ ಇದ್ರೆ ಏನ್ ಬೇಕಾದ್ರೂ ಆಮೇಲೆ ಮನೆ ಕಟ್ಕೊಬಹುದು ಅಂತ ಹೇಳಿದ್ದಾರೆ. ಭಾವನಾತ್ಮಕ ಸಂಬಂಧ ಅಂತ ಅಲ್ಲೇನೆ ಇದ್ದಾರೆ ಅರ್ಚಕರ ಕುಟುಂಬದವರು. ಭೂಕುಸಿತದಲ್ಲಿ ಕಣ್ಮರೆ ಆಗಿದ್ದಾರೆ ಅರ್ಚಕರ ಕುಟುಂಬದವರು. ಅವರನ್ನ ಹುಡುಕುವಂತ ಪ್ರಯತ್ನ ಈಗ ಆಲ್ರೆಡಿ ಆಗ್ತಾ ಇದೆ. ನಿಮ್ಗೆ ತೋರಿಸ್ತಾ ಇದೀವಿ ದೃಶ್ಯಾವಳಿಗಳಲ್ಲಿ. ಅಲ್ಲಿ ಭೂಕುಸಿತ ಉಂಟಾಗಿರುತ್ತೆ, ಅರ್ಚಕನ ಕುಟುಂಬದವರು ಕಣ್ಮರೆ ಆಗಿದ್ದಾರೆ. ಆ ಒಂದು ಭಾವನಾತ್ಮಕ ಸಂಬಂಧನೇ ಇದಕ್ಕೆ ಕಾರಣವಾಗಿದೆ ಅಂತ ಹೇಳಲಾಗ್ತದೆ. ಯಾಕೆಂದ್ರೆ ಕೆಲವರಿಗೆ ಏನಾದ್ರೂ ಆಗ್ಲಪ್ಪ, ನಾವಿದ್ದಲ್ಲೇ ಇರ್ತೀವಿ, ಯಾವ ಕಾರಣಕ್ಕೂ ಬರೋದಿಲ್ಲ, ಅದ್ ಏನೇ ಬರ್ಲಿ, ಎಂತ ಗುಡುಗು ಸಿಡಿಲು ಮಳೆ ಭೂಕಂಪನೆ ಆಗ್ಲಿ ಇಲ್ಲೇ ಇದ್ದು ಬಿಡ್ತೀವಿ ಅಂತಾರೆ. ಅದೇ ರೀತಿಯಾದಂತ ಮನಸ್ಥಿತಿ ಇತ್ತು ಅರ್ಚಕನದ್ದು ಕೂಡ. ಒಂದ್ ಕಡೆ ಜಿಲ್ಲಾಡಳಿತ ಮನವಿ ಮಾಡಿತ್ತು, ದಯವಿಟ್ಟು ಅಲ್ಲಿಂದ ಖಾಲಿ ಮಾಡಿ ಬೇರೆ ಕಡೆ ಹೋಗಿ ಸುರಕ್ಷಿತವಾದಂತ ಸ್ಥಳಕ್ಕೆ ಅಂತ. ಇನ್ನೊಂದ್ ಕಡೆ ನಿನ್ನೆ ಸಂಜೆನೂ ಕೂಡ ಅಲ್ಲಿದ್ದಂತ ಸ್ಥಳೀಯರು ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಸಾಕಷ್ಟು ಪ್ರಮಾಣದಲ್ಲಿ ಧಾರಾಕಾರವಾಗಿ ಮಳೆ ಸುರಿತಾ ಇದೆ, ದಯವಿಟ್ಟು ನೀವು ಬಂದ್ಬಿಡಿ, ಹೋಗೋ ಹೋಗೋಣ ಬೇರೆ ಕಡೆ ಅಂತ. ಆದ್ರೂ ಕೂಡ ಬಂದಿಲ್ಲ. ಆ ಅರ್ಚಕನ ಮನೆ ಇತ್ತಲ್ಲ, ಆ ಒಂದು ಜಾಗದಲ್ಲೇ ಭೂಕುಸಿತ ಆಗಿರುವಂತ ಹಿನ್ನೆಲೆಯಲ್ಲಿ ಅವರು ಕಣ್ಮರೆಯಾಗಿದ್ದಾರೆ. ಆ ಕೊಡಗಿನಲ್ಲಿ ಧಾರಾಕಾರವಾಗಿ ಮಳೆ ಸುರಿತಾ ಇರುವಂತ ಹಿನ್ನೆಲೆಯಲ್ಲಿ ಸಾಕಷ್ಟು ಅಪಾಯಗಳು ಈಗ ಆಲ್ರೆಡಿ ಶುರುವಾಗ್ತಾ ಇದೆ. ಸಾಕಷ್ಟು ಮುಂಜಾಗ್ರತಾ ಕ್ರಮಗಳನ್ನು ಕೂಡ ಕೈಗೊಳ್ಳಲಾಗಿದೆ ಜಿಲ್ಲಾಡಳಿತಕ್ಕೆ. ಈಗ ಆಲ್ರೆಡಿ ಎರಡು ಮೂರು ವರ್ಷಗಳಿಂದ ಇದನ್ನ ಯಾವ ರೀತಿಯಾಗಿ ನಿರ್ವಹಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ಆ, ಸ್ವಲ್ಪ ಮಟ್ಟಿಗೆ ಈಗ ಆಲ್ರೆಡಿ ಗೊತ್ತಾಗಿರುವಂತ ಹಿನ್ನೆಲೆಯಲ್ಲಿ ಎಲ್ಲಾ ರೀತಿಯಾದಂತ ತಯಾರಿಯನ್ನ ಮಾಡಿಕೊಳ್ಳಲಾಗಿತ್ತು. ಕಳೆದ ಎರಡು ಮೂರು ವರ್ಷಗಳಲ್ಲಿ ಕೊಡಗು ಜಿಲ್ಲೆ ಅಂತೂ ತತ್ತರಿಸಿ ಹೋಗಿತ್ತು. ಆ ಎಷ್ಟೋ ಜನ ತಮ್ಮ ಬದುಕನ್ನ ಕಳ್ಕೊಂಡಿದ್ರು, ಮನೆ ಮಠ ಕಳ್ಕೊಂಡಿದ್ರು, ತಮ್ಮ ಜಮೀನನ್ನ ಕಳ್ಕೊಂಡಿದ್ರು.
ಇನ್ನು ಈ ಕುರಿತಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಕೊಡಗಿನ ಪ್ರತಿನಿಧಿ ರವಿ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ರವಿ, ಅರ್ಚಕನ ಕುಟುಂಬದವರು ಕಣ್ಮರೆ ಆಗಿರುವಂತದ್ದು, ಏನ್ ಅಪ್ಡೇಟ್ಸ್ ಲಭ್ಯವಾಗ್ತಾ ಇದೆ? ಅವರನ್ನ ಹುಡುಕುವಂತ ಕೆಲಸ ಯಾವ ರೀತಿಯಾಗಿ ಆಗ್ತಾ ಇದೆ?
ಆ ಪೃಥ್ವಿರಾಜ್, ಈಗ ನೋಡ್ಬೋದು, ನಾವು ನೋಡಿದ ಹಾಗೆ ಆ ಏನು ಅರ್ಚಕರ ಕುಟುಂಬ ಇದ್ದಂತಹ ಸ್ಥಳ ಏನಿತ್ತು ಅಲ್ಲಿ ಆ ಮನೆಗಳಿತ್ತು ಅಂತ ಹೇಳಿ ಹೇಳಲಿಕ್ಕೂ ಕೂಡ ಸಾಧ್ಯ ಆಗದಿರುವಂತಹ ಸ್ಥಿತಿಯಲ್ಲಿ ಆ ಭೂಕುಸಿತ ಆಗಿರುವಂತದ್ದು. ಅಂದ್ರೆ ಆ ಏನು ಹಿಂದೆ ಮನೆ ಇತ್ತು, ಆ ಹಿಂದೆ ಇದ್ದಂತಹ ಸ್ಥಿತಿಯಲ್ಲಿ ಅದ್ ಯಾವುದೂ ಕೂಡ ಆ ಇಡೀ ಪ್ಲೇಸ್ ಅಂದ್ರೆ ಬರೋಬ್ಬರಿ ಸುಮಾರು ಒಂದು ಆ ನಾಲ್ಕರಿಂದ ಐದು ಎಕರೆ ಅಷ್ಟು ಜಾಗ ಏನೂ ಕೂಡ ಅಲ್ಲಿ ಉಳಿದಿಲ್ಲ, ಎಲ್ಲವೂ ಕೂಡ ಸಂಪೂರ್ಣವಾಗಿ ಕೊಚ್ಚಿ ಹೋಗಿರುವಂತದ್ದು. ಅಂದ್ರೆ ಅಲ್ಲಿದ್ದಂತಹ ಅರ್ಚಕರ ಕುಟುಂಬ ಏನಿತ್ತು ಆ ಕುಟುಂಬದ ಅಲ್ಲಿ ಆ ಅರ್ಚಕರ ಕುಟುಂಬದ ಜೊತೆಗೆ ಒಂದಿಬ್ರು ಯುವಕರು ಸಹಾಯಕ ಅರ್ಚಕರು ಕೂಡ ಇದ್ರು ಅನ್ನೋಂಥದ್ದು ಮಾಹಿತಿ ಇರುವಂತದ್ದು. ಅವರೆಲ್ಲರೂ ಕೂಡ ಕಡಿಮೆ ಕಣ್ಮರೆ ಆಗಿದ್ದಾರೆ. ಈಗಾಗ್ಲೇ ಅಲ್ಲಿಗೆ ಹೋಗ್ಲಿಕ್ಕೆ ಕೂಡ ಸಾಕಷ್ಟು ಆ ಅಡೆತಡೆಗಳು ಕೂಡ ಆಗ್ತಿರೋಂಥದ್ದು. ಅಂದ್ರೆ ಏನು ಭಾಗಮಂಡಲದಿಂದ talacauvery ತಲುಪಬೇಕು ಅಲ್ಲಿ ಎಲ್ಲಾ ಎಲ್ಲಾ ಕಡೆನೂ ಕೂಡ ಸಾಕಷ್ಟು ಕಡೆಗಳಲ್ಲಿ ರೋಡಿಗೆ ಬರೆಗಳು ಬಿದ್ದಿರುವಂತದ್ದು, ಗುಡ್ಡಗಳು ಕುಸಿತಾಗಿರುವಂತದ್ದು. ಹಾಗಾಗಿ ಯಾವುದೇ ವೆಹಿಕಲ್ ಕೂಡ ಹೋಗ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿ ನಡೆದೇನೆ ಹೋಗ್ಬೇಕಾಗಿದೆ. ಎನ್ ಡಿ ಆರ್ ಎಫ್ ತಂಡನೂ ಕೂಡ ಯಾವ್ದಾದ್ರು ಬೇರೆ ಬೇರೆ ಜಾಗಗಳಿಂದಲೂ ಕೂಡ ಅಲ್ಲಿಗೆ ನಡೆದು ಅಲ್ಲಿಗೆ ಹೋಗುವಂತಹ ತಲುಪುವಂತಹ ಕೆಲಸವನ್ನ ಮಾಡ್ತಾ ಇದೆ. ಆದ್ರೆ ಇನ್ನೂ ಕೂಡ ಅಲ್ಲಿಗೆ ಸ್ಥಳಕ್ಕೆ ಹೋಗಿ ಆ ತಲುಪಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಆದ್ರೆ ಸ್ಥಳೀಯರು ಮಾತ್ರನೇ ಆ ಸ್ಥಳಕ್ಕೆ ಹೋಗಿ ಒಂದಷ್ಟು ಹುಡುಕಾಟವನ್ನ ಮಾಡ್ತಿದ್ದಾರೆ. ಇನ್ನೂ ಕೂಡ ಯಾರು ಕೂಡ ಸಿಗ್ಲಿಲ್ಲ. ಏನು ಅರ್ಚಕರ ಕುಟುಂಬದ ಆರು ಜನ ಕಣ್ಮರೆ ಆಗಿದ್ರು, ಅವ್ರು ಯಾರು ಕೂಡ ಇನ್ನೂ ಸಿಗ್ಲಿಲ್ಲ. ಸೊ ಹಾಗಾಗಿ ಆ ಜಿಲ್ಲಾಡಳಿತನೂ ಕೂಡ ಸಾಕಷ್ಟು ಪ್ರಯತ್ನವನ್ನ ಮಾಡ್ತಾ ಇದೆ. ಒಟ್ಟಿನಲ್ಲಿ ಇಡೀ ಆ ಜಿಲ್ಲೆಯಲ್ಲಿ ಸುರಿದಂತಹ ಮಳೆ ಏನಿದೆ ಆ ಮಳೆ ಸಾಕಷ್ಟು ಅವಾಂತರವನ್ನು ಸೃಷ್ಟಿ ಮಾಡಿರುವಂತದ್ದು. ಒಂದ್ ಕಡೆ ಭೂಕುಸಿತದ ಜೊತೆಗೆ ಸಾಕಷ್ಟು ಆ ಪ್ರದೇಶಗಳಲ್ಲಿ ಆ ಪ್ರವಾಹವನ್ನು ಕೂಡ ಸೃಷ್ಟಿಯಾಗಿದೆ. ಅದು ನಾಪೋಕ್ಲು ಆಗಿರ್ಬೋದು, ಕೊಟ್ಟಮುಡಿ ಆಗಿರ್ಬೋದು, ಅಥವಾ ಆ ನೆಲ್ಲಿಹುದಿಕೇರಿ ಆಗಿರ್ಬೋದು, ಅಥವಾ ಆ ಸಾಕಷ್ಟು ಪ್ರದೇಶಗಳು ಸಂಪೂರ್ಣವಾಗಿ ಒಟ್ಟಿನಲ್ಲಿ ಪ್ರವಾಹದ ಪರಿಸ್ಥಿತಿ ನಿರ್ಮಾಣ ಆಗಿರ್ತದೆ.
ಓಕೆ
ಒಟ್ಟಿನಲ್ಲಿ ಆ ಮಳೆ ಸೃಷ್ಟಿ ಮಾಡಿರಂತ ಅವಾಂತರ ಆ ಕೊಡಗು ಒಂದ್ ರೀತಿ ಮತ್ತೆ ಆ ತತ್ತರಿಸಿ ಹೋಗುವಂತಹ ಸ್ಥಿತಿ ನಿರ್ಮಾಣ ಆಗಿದೆ ಪೃಥ್ವಿರಾಜ್.
ಓಕೆ ರವಿ, ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ ಧನ್ಯವಾದ.